ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲರೂ ಕೂಡ ಯಾವಾಗಲೂ ಚೆನ್ನಾಗಿರಬೇಕು. ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದನ್ನ ಮಾಡಲಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ನನ್ನ ಪ್ರೀತಿಯ ಕುಟುಂಬ ನೀವು, ನೀವೆಲ್ಲರೂ ಕೂಡ ಯಾವಾಗಲೂ ಚೆನ್ನಾಗಿರಬೇಕು. ನಮ್ಮ ರಾಯರಿದ್ದಾರೆ, ರಾಯರು ನಿಮ್ಮನ್ನು ಸದಾಕಾಲ ನೆರಳಾಗಿ ಕಾಪಾಡಲಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ತುಂಬ ಜನ ನನಗೆ ಕೇಳ್ತಾ ಇದ್ರಿ, ನಾವು ಕೂಡ ರಾಯರನ್ನ ಪೂಜಿಸುತ್ತಾ ಬರ್ತಾ ಇದ್ದೀವಿ, ಆದರೆ ರಾಯರ ಅನುಗ್ರಹ ಒಂದು ನಮಗೆ ಆಗ್ತಾ ಇಲ್ಲ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ಆ ಸ್ವಾಮಿಯ ನೆರಳು ನಮಗೆ ಸಿಗ್ತಾ ಇಲ್ಲ, ಆ ಸ್ವಾಮಿಯ ಆಶೀರ್ವಾದ ಕೂಡ ನಮಗೆ ಸಿಗ್ತಾ ಇಲ್ಲ. ಇದರಿಂದ ನಾವು ತುಂಬಾ ನೊಂದ್ಕೊಂಡು ಇದ್ದೀವಿ, ನಮ್ಮ ಬದುಕಲ್ಲಿ ಯಾವುದೇ ರೀತಿಯ ಕಷ್ಟಗಳು ಕೂಡ ದೂರ ಆಗ್ತಾ ಇಲ್ಲ, ಆದರೆ ಸ್ವಾಮಿನ ನಾವು ಪೂಜಿಸ್ತಾ ಇದ್ದೀವಿ, ಆದರೂ ಕೂಡ ಯಾಕೆ ಆ ಸ್ವಾಮಿಗೆ ಇನ್ನೂ ನಮ್ಮ ಮೇಲೆ ಕರುಣೆ ಬರ್ತಾ ಇಲ್ಲ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಖಂಡಿತ ನಿಮಗೋಸ್ಕರನೇ ಈ ಒಂದು ವಿಡಿಯೋ ಆಗಿರುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಕೆಲವೊಂದ್ಸಲ ಏನಾಗುತ್ತೆ, ನಾವು ಅಪ್ಪಿತಪ್ಪಿ ಏನಾದರೂ ಗೊತ್ತಿದ್ದು ಅಂತ ಹೇಳ್ತಾ ಇಲ್ಲ, ಗೊತ್ತಿಲ್ಲದೆ ಕೂಡ ನಾವು ಕೆಲವೊಂದು ತಪ್ಪುಗಳನ್ನು ಸ್ವಾಮಿಯ ವಿಷಯದಲ್ಲಿ ಮಾಡಿಬಿಡ್ತೀವಿ. ಅಂದರೆ ಸ್ವಾಮಿ ಹತ್ರ ನಾವು ಪೂಜೆ ಟೈಮಲ್ಲಾಗಲಿ ಅಥವಾ ಸ್ವಾಮಿ ಹತ್ರ ನಾವು ಕೇಳೋ ಟೈಮಲ್ಲಾಗಲಿ ಏನನ್ನ ಕೇಳಬೇಕು ಏನನ್ನ ಕೇಳಬಾರ್ದು ಅನ್ನೋದು ಕೂಡ ನಮಗೆ ಕೆಲವೊಂದು ಗೊತ್ತಿರಬೇಕಾಗಿರುತ್ತೆ. ಅಂದರೆ ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ, ಸ್ವಾಮಿ ಹತ್ರ ನೊಂದುಕೊಂಡು ನೊಂದುಕೊಂಡು ಏನು ಮಾಡ್ಬಿಡ್ತೀವಿ, ಕೊಟ್ಟೋರಿಗೆ ಕೊಡ್ತಾ ಇದೀಯಾ, ನಮ್ಗೆ ಯಾಕೆ ಕೊಡ್ತಾ ಇಲ್ಲ, ಒಳ್ಳೇದನ್ನ ಮಾಡಿದವ್ರಿಗೆ ಮಾಡ್ತಾ ಇದೀಯಾ, ನಮ್ಗೆ ಯಾಕೆ ಮಾಡ್ತಾ ಇಲ್ಲ ಅಂತ ಸ್ವಾಮಿ ಹತ್ರ ಪ್ರಶ್ನೆನ ಮಾಡ್ತೀವಿ. ಖಂಡಿತವಾಗ್ಲೂ ಕೂಡ ಆ ಥರ ಯಾವತ್ತೂ ಕೂಡ ಸ್ವಾಮಿ ಹತ್ರ ಕೇಳ್ಕೊಬೇಡಿ. ಅಂದರೆ ಸ್ವಾಮಿ ಒಂದು ಸಲ ಕೈ ಹಿಡ್ದ ಅಂತಂದರೆ ಅವ್ರನ್ನ ಬೆಳೆಸ್ತಾ ಇರ್ತಾರೆ ಸ್ವಾಮಿ. ಬೇಡ ಅಂದ ತಕ್ಷಣ ಬಿಡೋರಲ್ಲ ಸ್ವಾಮಿ, ಒಂದು ಸಲ ಕೈ ಹಿಡಿದ್ರು ಅಂದರೆ ಅವ್ರನ್ನ ಬೆಳೆಸ್ತಾ ಇರ್ತಾರೆ. ಸ್ವಾಮಿ ದೃಷ್ಟಿಲಿ ಸಾಹುಕಾರರು, ಬಡವರು ಅಥವಾ ಜಾತಿ ಭೇದ ಭಾವ ಯಾವುದೂ ಕೂಡ ಇಲ್ಲ ರಾಯರಲ್ಲಿ. ರಾಯರಿಗೆ ಗೊತ್ತಿರೋದು ಬೇಕಾಗಿರೋದು ಒಂದು ಸ್ವಚ್ಛ ಮನಸ್ಸು ಮತ್ತು ನಂಬಿಕೆ. ಆ ಸ್ವಚ್ಛ ಮನಸ್ಸು ನಿಮ್ಮಲ್ಲಿದೆ, ನಂಬಿಕೆ ಕೂಡ ನಿಮ್ಮಲ್ಲಿದೆ. ಆದರೆ ಇದು ಎಲ್ಲೋ ಒಂದು ಕಡೆ ಹೊಟ್ಟೆ ಕಿಚ್ಚು ಅಂತ ಅನ್ಸುತ್ತೆ. ಇವಾಗ ಒಳ್ಳೇದು ಮಾಡ್ತಾ ಇದ್ದೀರಾ ಅವರಿಗೆ, ನಮ್ಗೆ ಯಾಕೆ ಮಾಡ್ತಾ ಇಲ್ಲ, ಕೊಟ್ಟವ್ರಿಗೆ ಕೊಡ್ತಾ ಇದ್ದೀರಾ ಅಂದರೆ ಎಲ್ಲೋ ಒಂದು ಕಡೆ ಸ್ವಾಮಿಗೆ ಹೊಟ್ಟೆ ಕಿಚ್ಚಿನ ಗುಣ ಕಾಣಿಸುತ್ತೆ. ಅದು ದಯವಿಟ್ಟು ಕೂಡ ಇವತ್ತಿಂದ ಆ ಪ್ರಶ್ನೆನ ದೇವ್ರ ಹತ್ರ ಮಾಡಬೇಡಿ. ಎರಡನೇದಾಗಿ, ನಾನೇನು ತಪ್ಪು ಮಾಡಿದೆ ಅಂತ ನನಗೆ ಇಷ್ಟೊಂದು ಶಿಕ್ಷೆನ ಕೊಡ್ತಾ ಇದೀಯ ಅನ್ನುವಂಥ ಪ್ರಶ್ನೆನ ದೇವ್ರ ಹತ್ರ ಮಾಡಬೇಡಿ, ರಾಯರ ಹತ್ರ. ಯಾಕಂದರೆ ಭಗವಂತ ಅವರು, ಭಗವಂತನಿಗೆ ದೇವರಿಗೆ ಪ್ರಶ್ನೆ ಮಾಡೋಷ್ಟು ದೊಡ್ಡವರಂತೂ ನಾವಲ್ಲ ಖಂಡಿತ ಅಲ್ವಾ. ದೇವರ ಹತ್ರ ಪ್ರಶ್ನೆನ ಮಾಡಬೇಡಿ. ಗೊತ್ತೋ ಗೊತ್ತಿಲ್ಲ ನನ್ನ ಜೀವನದಲ್ಲಿ ತಪ್ಪುಗಳಾಗಿದೆ, ನನ್ನ ಎಲ್ಲ ತಪ್ಪುಗಳನ್ನು ಕೂಡ ತಿದ್ದಿ ನನಗೂ ಕೂಡ ಒಂದು ಉತ್ತಮವಾದ ಗೆಲುವಿನ ದಾರಿನ ತೋರಿಸು ತಂದೆ, ಒಂದು ನೆಮ್ಮದಿಯನ್ನು ಕೊಟ್ಟು ಕಾಪಾಡು, ನಿಮ್ಮ ನೆರಳು ನನಗೆ ಬೇಕು ಸ್ವಾಮಿ, ನಿಮ್ಮ ಪಾದನ ನಾನು ಬಿಡಲ್ಲ ಅಂತ ಸ್ವಾಮಿ ಪಾದಕ್ಕೆ ಶರಣಾಗ್ಬಿಡಿ, ಆಯಿತಾ. ಯಾಕಂದರೆ ದೇವರಿಗೆ ಪ್ರಶ್ನೆ ಮಾಡೋಷ್ಟು ದೊಡ್ಡವರಲ್ಲ ನಾವು. ಮೂರನೇದು ತುಂಬ ಮುಖ್ಯವಾಗಿ ಹೇಳ್ತೀನಿ, ನೀನು ಇರೋದೇ ನಿಜವಾದರೆ, ರಾಯರ ಹತ್ರ ನೀವು ನೀನು ಇರೋದೇ ನಿಜವಾದರೆ ನನಗೆ ಒಳ್ಳೇದನ್ನ ಮಾಡಬೇಕು ಅಂತ ಯಾವತ್ತೂ ಕೂಡ ಹೇಳಬೇಡಿ. ತುಂಬ ಜನಗಳು ಈ ಒಂದು ತಪ್ಪನ್ನ ಮಾಡ್ತಾ ಇದ್ದೀರಾ, ದಯವಿಟ್ಟು ಕೂಡ ನೋವಲ್ಲಿ ಮಾಡ್ತಾ ಇದ್ದೀರಾ. ಖಂಡಿತ ಈ ಒಂದು ಪ್ರಶ್ನೆನ ದೇವ್ರ ಹತ್ರ ಮಾಡಬೇಡಿ. ನೀನು ಇರೋದೇ ನಿಜವಾದರೆ ನನಗೆ ಒಳ್ಳೇದನ್ನ ಮಾಡು ಅನ್ನೋಂಥ ಪ್ರಶ್ನೆನ ಮಾಡಬೇಡಿ. ಯಾಕಂದರೆ ನೀವು ನಿಜವಾಗ್ಲೂ ಇದ್ದೀರಾ ನನಗೆ ಒಳ್ಳೇದನ್ನ ಮಾಡಿ ಅಂತ ಕೇಳೋದೇ ಬೇರೆ, ನೀವು ಇರೋದೇ ನಿಜವಾದರೆ ನನಗೆ ಒಳ್ಳೇದನ್ನ ಮಾಡಿ ಅಂತ ಸ್ವಾಮಿಗೆ ಸವಾಲು ಹಾಕೋಷ್ಟು ದೊಡ್ಡವ್ರು ನಾವಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಇವತ್ತಿಂದ ಈ ಮೂರು ತಪ್ಪುಗಳನ್ನು ಬಿಟ್ಟು ಸ್ವಾಮಿ ನೀವೇ ಅಲ್ಲ, ನಿಮ್ಮ ಪಾದನೇ ನನ್ನ ಗತಿ ಅಂತ ಸ್ವಾಮಿ ಪಾದಕ್ಕೆ ಶರಣಾಗ್ಬಿಡಿ. ನಿಮ್ಮನ್ನ ಪೂಜಿಸುತ್ತಾ ಬರ್ತಾ ಇದ್ದೀನಿ, ನಿಮ್ಮ ಒಂದು ಅನುಗ್ರಹ ನನಗೆ ಬೇಕೇ ಬೇಕು. ಇಷ್ಟು ದಿನ ಏನಾಯ್ತೋ ಗೊತ್ತಿಲ್ಲ ಸ್ವಾಮಿ, ನನ್ನ ತಪ್ಪುಗಳನ್ನ ತಿದ್ದಿ ನನ್ನ ಬದುಕಲ್ಲೂ ಕೂಡ ಸುಖ ಶಾಂತಿ ನೆಮ್ಮದಿನ ಕೊಡು ತಂದೆ, ಅಲ್ಲಿವರೆಗೂ ನಿಮ್ಮ ಪಾದನ ಬಿಡಲ್ಲ ತಂದೆ, ನಾವು ನೀವೇ ಎಲ್ಲ ಸ್ವಾಮಿ, ನಿಮ್ ಬಿಟ್ಟರೆ ನಮ್ಗೇನಿಲ್ಲ ಅಂತ ಶರಣಾಗಿ ಖಂಡಿತ ಕೈ ಹಿಡಿತಾರೆ ಸ್ವಾಮಿ, ಖಂಡಿತ ನಿಮ್ಮನ್ನು ಕೈ ಬಿಡೋದಿಲ್ಲ. ಕೆಲವೊಂದ್ಸಲ ದುಃಖದಲ್ಲಿ ನಾವು ಕೇಳುವಂಥ ಪ್ರಶ್ನೆಗಳಿದು.
ಸ್ವಾಮಿಗೆ ಸೌಕಾರು ಬಡವರು ಇದು ಯಾವುದೂ ಕೂಡ ಇಲ್ಲ. ಅವ್ರಿಗೆ ಬೇಕಾಗಿರೋದೇನೋ ಸ್ವಚ್ಛ ಮನಸ್ಸು ಮತ್ತು ನಂಬಿಕೆ. ರಾಯರಿದ್ದಾರೆ ಅನ್ನುವಂಥ ನಂಬಿಕೆ ಬೇಕಷ್ಟೆ. ಖಂಡಿತ ನಿಮಗೂ ಕೂಡ ಒಳ್ಳೇದಾಗತ್ತೆ. ಸ್ವಾಮಿ ಜಗತ್ತಿನ ಸೇವೆಗಂತಾನೆ, ನಮ್ಮ ಒಂದು ಸೇವೆಗಂತಾನೆ ಅವರು ಹೆಂಡತಿ ಮಗುವನ್ನು ಬಿಟ್ಟು ಸನ್ಯಾಸತ್ವವನ್ನು ಸ್ವೀಕರಿಸಿದಂಥ ಒಂದು ಪುಣ್ಯಾತ್ಮ ಅವರು. ಜಗತ್ತಿನ ಒಳಿತಿಗಂತಾನೆ ನಿಂತವರು. ರಾಯರು ಇನ್ನೂ ಇದ್ದಾರೆ, ನಮ್ಮನ್ನು ಬಿಟ್ಟು ಎಲ್ಲೂ ಹೋಗಿಲ್ಲ. mantralaya ಅನ್ನುವಂಥ ಒಂದು ಸ್ವರ್ಗಾಲಯ ಅಂತ ನಾನು ಕರಿತೀನಿ. ಆ ಸ್ವರ್ಗಾಲಯದಲ್ಲಿ ಇನ್ನೂ ಕೂಡ ಸ್ವಾಮಿ ಜೀವಂತವಾಗಿದ್ದಾರೆ. ಎಷ್ಟೋ ಜನಗಳ ಜೀವನ ಉದ್ಧಾರ ಆಗಿದೆ ಅಂದಮೇಲೆ ನಿಮ್ಮ ಕಷ್ಟಗಳು ಕೂಡ ದೂರ ಆಗುತ್ತೆ. ಇನ್ನೂವರೆಗೂ ಕೂಡ ಇದ್ದಾರಲ್ಲಿ ಬೃಂದಾವನದಲ್ಲಿ, ಆಯ್ತಾ? ಸ್ವಾಮಿ ಎಲ್ಲೂ ಹೋಗಿಲ್ಲ ನಮ್ಮನ್ನು ಬಿಟ್ಟು. ರಾಘವೇಂದ್ರ ಸ್ವಾಮೀಜಿಗಳು ಒಂದು ಸಲ ಕೈ ಹಿಡಿದ್ರು ಅಂದರೆ ಖಂಡಿತ ಬಿಡೋದಿಲ್ಲ.